ಹಾಯ್ ಫ್ರೆಂಡ್, ಇದು ಶುಭ ಸಾಯಂಕಾಲ, ಶುಭ ಬೆಳಗ್ಗೆಗೆ ಇವಾಗ ವಿಡಿಯೋ ಹಾಕ್ತಾಯಿದ್ದೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಎಲ್ಲ ಚೆನ್ನಾಗಿದ್ದೀರಾ? ಕಾಫಿ ಟೀ ಆಯಿತಾ? ಗುಡ್ ಮಾರ್ನಿಂಗ್. ವಿಡಿಯೋ ಒಳಗೆ ಹೋಗೋಣ ಅಂತ ಹೇಳಿದ್ದೆ. ಇದು ಬಂದ್ಬಿಟ್ಟು ಎಷ್ಟೊಂದು ದೊಡ್ಡ ಮೈದಾನ. ಈ ಮೈದಾನದಲ್ಲಿ ಎಲ್ಲ ವಾಕಿಂಗ್ ಮಾಡ್ತಾರೆ, ಮತ್ತು ಜಾಸ್ತಿ ಅಂದರೆ ಬ್ಯಾಟು ಬಾಲ್ ಆಡ್ತಾರೆ. ಹತ್ರ ತೆಗ್ದಿಲ್ಲ ಅದು. ಮತ್ತು ಇಲ್ಲಿ ಬಂದು ಚಿಕ್ಕ ಮಕ್ಕಳು ದೊಡ್ಡ ಮಕ್ಕಳು ಎಲ್ಲ ಕೂತ್ಕೊಂಡು ಆಟ ಆಡೋರು ಆಟ ಆಡ್ತಾ ಇರ್ತಾರೆ. ಮತ್ತು ದೊಡ್ಡ ದೊಡ್ಡ ಹೆಂಗಸರೆಲ್ಲ ಗಂಡಸರು ಕೂತಿದ್ದಾರೆ. ಚೆನ್ನಾಗಿದೆ ಇದು ಮೈದಾನ. ಎಲ್ಲ ನಮ್ಮೂರ ಅರ್ಧ ಜನ ಅಲ್ಲೇ ಇರಂಗಿರ್ತೈತೆ ಯಾವಾಗ್ಲೂ. ನೋಡಿ, ನಾಲ್ಕು ಗಂಟೆಯಿಂದ ಹಿಡಿದು ಆರು ಗಂಟೆವರೆಗೂ ವಾಕಿಂಗ್ ಮಾಡ್ತಾ ಮಾಡ್ತಾನೆ ಇರ್ತಾರೆ. ಎಲ್ಲ ಕೆಲಸ ಇದ್ದವ್ರು ಕೆಲ್ಸಕ್ಕೆ ಹೋಗ್ತಾರೆ. ನೋಡಿ, ಮೈದಾನ ಚೆನ್ನಾಗಿದೆ, ಗಿಡ ಮರ ಎಲ್ಲ ಇದೆ. ಆಮೇಲೆ ಇದು ಗೌರ್ಮೆಂಟ್ ಸ್ಕೂಲು ನಮ್ಮ ಊರಲ್ಲಿ. ಬನ್ನಿ ನೋಡೋಣ, ಮರ ಗಿಡ ಮಕ್ಕಳು ಎಲ್ಲ ಇದ್ದಾರೆ, ದೊಡ್ಡವರು ಚಿಕ್ಕವರು ಎಲ್ಲ. ಎಲ್ಲರದ್ದು ಟಿಫನ್ ಆಯಿತಾ? ಊಟ ಆಯಿತಾ? ಟಿಫನ್ ಆಯಿತಾ? ಕಾಫಿ ಟೀ ಆಯಿತಾ? ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಟನ್ ಮಾಡಿ, ವಿಡಿಯೋ ಹಂಚಿ, ವಿಡಿಯೋ ನೋಡಿ, ಬೆಲ್ಲೈಟನ್ ಮಾಡಿ ಫ್ರೆಂಡ್. ಡೈಲಿ ಒಂದೊಂದು ವಿಡಿಯೋ ಹಾಕ್ತಾಯಿದ್ದೀನಿ ನೋಡಂತೆ, ಪ್ಲೀಸ್ ನೋಡಿ, ಎಲ್ಲ ಲೈಕ್ ಮಾಡಿ. ಡೈಲಿ ಒಂದೊಂದು ವಿಡಿಯೋ ನೋಡಿ. ನಾನು ವಿಡಿಯೋ ಹಾಕ್ತಾಯಿದ್ದೀನಿ, ಡೈಲಿ ಒಂದೊಂದು ಹಾಕ್ತಾಯಿದ್ದೀನಿ, ಚಿಕ್ಕದೊಂದು ದೊಡ್ಡದೊಂದು ಹಾಕ್ತಾಯಿದ್ದೀನಿ ಡೈಲಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಹೃದಯಪೂರ್ವಕ ಧನ್ಯವಾದಗಳು ನಿಮಗೆಲ್ಲ. ಮಕ್ಕಳನ್ನ ಹಿಡಿಬೇಡಿ ಅಂತಾರೆ, ಎಲ್ಲಿ ಅದನ್ನು ಕಟ್ ಮಾಡೋದು ಹೆಂಗೆ ಅಂತಲೇ ಕಟ್ ಮಾಡಿಲ್ಲ, ಹಂಗೆ ಹಾಕ್ಬಿಟ್ಟೆ, ಸಾರಿ. ಇಲ್ಲಿ ಬನ್ನಿ, ಎಷ್ಟೊಂದು ಚೆನ್ನಾಗಿದೆ ಜಾಗ ಅಂತ ನೋಡ್ತೀರಾ, ವಾಕಿಂಗ್ ಮಾಡೋ ಜಾಗ. ಎಲ್ಲ ಕಡೆಯೂ ಹಿಂಗೆ ಇರ್ತವೆ. ಒಟ್ಟಲ್ಲಿ ನಮ್ಮೂರಲ್ಲಿ ಮರ ಗಿಡ ಜಾಸ್ತಿ ಇದೆ ಸ್ವಲ್ಪ. ಸ್ಕೂಲ್ ಮೈದಾನ ಆದ್ರೇನು ನಂಗೆ ಒಂದು ಚಿಕ್ಕದು ಹಾಡು ಬರುತ್ತೆ, ಹಾಡು ಹೇಳ್ಬೋದಾ? ಹೇಳ ಫ್ರೆಂಡ್?
ನಮೋಸ್ತುತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೆ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸುಲಸುಸ್ತ ಮಹಾರೌದ್ರೆ ಮಹಾಶಕ್ತಿ ಮಹೋದರಿ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸ್ತುತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರ ಭೂಷಿತೆ ಜಗಸ್ಥಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಅಷ್ಟಕ ಸ್ತೋತ್ರಂ ಯಃ ಪಠೇ ಭಕ್ತಿಮಾದರ ಸರ್ವಸಿದ್ಧಿಮವಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲಂ ಪಠೇ ನಿತ್ಯಂ ಮಹಾಪಾಪ ವಿನಾಶನಂ ತ್ರಿಕಾಲಂ ಪಠೇ ನಿತ್ಯಂ ಧನಧಾನ್ಯ ಸಮಾನಿತ್ಯಂ ತ್ರಿಕಾಲಂ ಪಠೇ ನಿತ್ಯಂ ಮಹಾಪಾಪ ವಿನಾಶನಂ ಮಹಾಲಕ್ಷ್ಮೀ ಪ ಪಠೇ ನಿತ್ಯಂ ಪ್ರಸನ್ನವದನಂ ಶುಭಂ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್.